ಹೇಳಿ ಸಾಮಾಜಿಕ ಜಾಲತನದಾಗ ಒಂದು ಸುದ್ದಿ ಸರ್ ಅದ್ರ ಬಗ್ಗೆ ಸರ್ ಏನ್ ಹೇಳ್ತಿರ್ತಾವು ಅದು ಸುದ್ದಿ ನಿಜ ಇದೆ ರೀ ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ಸುಮಾರು ಒಬ್ಬ ವ್ಯಕ್ತಿ ಅನಾಮಿಕ ವ್ಯಕ್ತಿ ಬಂದ ನಮ್ಮ ಅಂಗಡಿ ಒಳಗ ಆಸ್ ಅ ಕಸ್ಟಮರ್ ಅಂದ್ರ ಒಬ್ಬ ಗಿರಾಕಿ ತರ ಬಂದ ಕೆಲವೊಂದಿಷ್ಟು ಸಾಮಾನುಗಳ ರೇಟ್ ಕೇಳಿದ ನಮ್ಮ ಹುಡುಗರಿಗ ಆ ಟೈಮ್ನಾಗ ಎಲ್ಲರೂ ಇಲ್ಲೇ ಇಳಿಯದ್ವು ಹೊರಗಡೆ ನಮ್ಮದೇ ಹೋದಂತೂ ಒಂದು ಲಾರಿ ಅನ್ಲೋಡ್ ಮಾಡ್ತಾ ಇದ್ದೀವಿ ರೀ ಆ ಲಾರಿ ಅನ್ಲೋಡ್ ಮಾಡೋ ಟೈಮ್ನಾಗ ನಾವು ಯಾರು ಅವ್ನ ಕಡೆ ಹೆಚ್ಚಿಗೆ ಗಮನ ಕೊಡ್ಲಿಲ್ಲ ಅಂದ್ರೆ ಆಸ್ ಅ ಕಸ್ಟಮರ್ ಅವ್ನ ಸಾಮಾನು ನೋಡ್ತಾ ಇದ್ದಾರೆ ನಾವ್ ಸುಮ್ಮನೆ ಆದವ್ರಿ ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಏನೋ ತಿರ್ಗಾಡಿ ನೋಡಿ ಒಂದು ಒಂದ್ ಐದ್ ನಿಮಿಷ ಹೊರಗಡೆ ಹೋಗಿದಾರೆ ಅವ್ ಹೋದ ತಕ್ಷಣ ಮತ್ತೊಂದು ಗಿರಾಕಿ ಬಂದಿತ್ರಿ ಆ ಗಿರಾಕಿ ಜೋಡಿ ನಾವು ವ್ಯಾಪಾರ ಮಾಡಿದ್ವಿ ಆ ವ್ಯಾಪಾರ ರೊಕ್ಕ ನಾವು ಗಲ್ಲಾ ಪೆಟ್ಟಿಗೆ ಇಡಾಕ ಗಲ್ಲಾ ಪೆಟ್ಟಿಗೆ ತೆಗೆದ್ ನೋಡ್ರಿ ನಮ್ ಪೆಟ್ಟಿಗೆ ಖಾಲಿ ಆಗಿತ್ರಿ ಅಲ್ಲಿ ರೊಕ್ಕ ಎಲ್ಲಾ ಖಲೆ ಮಾಡಿದ್ದಾವ ಸರ್ ಇವಾಗ ಆ ವ್ಯಕ್ತಿ ಬರಬೇಕಾದ್ರೆ ತಾವೆಲ್ಲಾ ಇಲ್ಲೇ ಇದ್ರು ಅಂತ ಹೇಳ್ತಾ ಇದ್ರ ಆ ವ್ಯಕ್ತಿನ ಏನಾದ್ರು ತಾವು ಏನ್ ಬೇಕಂತ ಕೇಳಿದ್ರ ಅಥವಾ ನಾನು ಕೇಳಿಲ್ಲ ನಮ್ಮಲ್ಲಿ ಇಲ್ಲಿ ಹುಡುಗರು ಇದ್ದಿದ್ದು ಹುಡುಗುರಿಗೆ ಕೆಲಸಗಾರರು ನಮ್ಮ ಕೆಲ್ಸಗಾರಗ ಟೈಮ್ ಕೇಳಿದ ಆಮೇಲೆ ಒಂದಿಷ್ಟು ಒಂದ ವಿಂಡೋದ ರೇಟು ಕೇಳಿದೆ ಓಕೆ ಅಲ್ಲಿ ಮೆಟಲ್ ವಿಂಡೋದ ಅದ್ರ ರೇಟು ಕೇಳಿದೆ ರೀ ನಮ್ಮ ಹತ್ರ ನನ್ನ ಜೊತೆ ಏನೋ ಮಾತಾಡಿಲ್ಲ ಆ ವ್ಯಕ್ತಿ ತಮ್ಮ ಜೊತೆ ಏನೂ ಮಾತಾಡಿಲ್ಲ ಸೊ ಇವಾಗ ತಾವ್ ಬಂದ್ರ ಮತ್ತೊಂದ್ ಕಸ್ಟಮರ್ ಬತ್ತು ಬಿಲ್ ಮಾಡಕ್ ತಾವ್ ಬಂದಿವ್ರಿ ಅವಾಗ ತಮಗೆ ಎಷ್ಟು ಇಲ್ಲಿ ದುಡ್ಡು ಕಳ್ತನ ಆಗಿದೆ ಅಥವಾ ಮತ್ತೇನಾದ್ರೂ ಮೆಟೀರಿಯಲ್ ಹೋಗಿದೆ ಅದೇನಾದ್ರೂ ನೋಡಿದಾಗ ಆ ಗಿರಕಿ ಜೊತೆ ವ್ಯಾಪಾರ ಮಾಡಿ ಒಂದ್ ಚಿಲ್ ಸಿಮೆಂಟ್ ಗಿರಕಿ ಕೊಟ್ಟೆ ಆ ಸಿಮೆಂಟ್ ದರಡು ಎರಡ್ ಎರೂರ ಎಂಬತ್ ರೂಪಾಯಿ ಗಲ್ಲಾ ಪೇಟೆಗೆ ಇಡುವಾಗ ನಾನ್ ಗಲ್ಲಾ ಪೇಟೆಗೆ ತೆಗೆದ್ ನೋಡ್ರಿ ಅಲ್ಲಿ ಏನು ದುಡ್ಡೇ ಇರ್ಲಿಲ್ಲ ನಾ ಬೆಳಗಿಂದ ವ್ಯಾಪಾರ ಮಾಡಿದ ದುಡ್ಡು ಆಮೇಲೆ ನನ್ನ ಬಾಕಿ ಹಣ ಬರ್ತಾ ಇದ್ದು ಅವು ದುಡ್ಡು ಎಲ್ಲ ಅಲ್ಲಿ ಒಳಗಿತ್ತು ಸುಮಾರು ಎರಡ್ ಲಕ್ಷಕ್ಕಿಂತ ಹೆಚ್ಚಿಗೆ ದುಡ್ಡು ಇತ್ತು ಆದ್ರೆ ಅಪ್ರಾಕ್ಸಿಮೇಟ್ ಒನ್ ನೈಂಟಿ ಸೆವೆನ್ ಇಸ್ ಹಂಡ್ರೆಡ್ ಪರ್ಸೆಂಟ್ ಅದರ್ವೈಸ್ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ನಾನು ನಿನ್ನ ನನ್ನ ಕನ್ಫರ್ಮೇಷನ್ ಮಾಡಿ ನೋಡಿ ಹೇಳ್ಬೇಕಾಗಿತ್ತು ರೀ ಒನ್ ನೈನ್ಟಿ ಸೆವೆನ್ ಇಸ್ ಹಂಡ್ರೆಡ್ ಪರ್ಸೆಂಟ್ ಸೆವೆನ್ ಲಕ್ಷ ಓಕೆ ತಾವು ಪೊಲೀಸ್ ಕಂಪ್ಲೀಟ್ ಕೊಟ್ರ ಹಾಂ ಮಳೆ ಸರ್ ನಿನ್ನ ರಾತ್ರಿ ನಾವು ಪೊಲೀಸರಿಗೆ ಆದ ತಕ್ಷಣ ಇನ್ಸಿಡೆಂಟ್ ಆದ ಒಂದು ಅರ್ಧ ಗಂಟೆ ನಾವೆಲ್ಲ ಹುಡ್ಕಾಡುದ್ರಿ ನಮ್ಗೆ ಸಿಗ್ಲಿಲ್ಲ ಅಂತಲೇ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಮಾಡ್ಸಿದ್ದೇನ್ರಿ ಅವ್ರು ಇವಾಗ ಪಂಚನಾಮಕ್ಕನು ಬರ್ತೇನೆ ಅಂತ ಹೇಳಿದರು ಬರ್ತೇನೆ ಅಂತ ಹೇಳ್ತಾರೆ ತಮ್ಮ ಹೆಸ್ರ್ ಸುಶೀಲ್ ಶೆಟ್ಟಿ ಅಂತ ಹೇಳಿ ರಾಯಬಾಗ್ ರೈಲ್ವೆ ಸ್ಟೇಷನ್ Thank you, sir.